Big boss ಮನೆಯಿಂದ ಯಾರು ಹೊರ ಹೋಗ್ತಾರೆ ಅಂತ ಈಗಾಗಲೇ ಕುತೂಹಲ ಜಾಸ್ತಿ ಆಗಿದೆ. ಅಲ್ಲದೆ ಈಗಾಗಲೇ ಹದಿನೇಳು ಜನರ ಪೈಕಿ ಹತ್ತು ಜನ ನಾಮಿನೇಟ್ ಆಗಿದ್ದಾರೆ. ಈ ಒಂದು ನಾಮಿನೇಷನ್ ಲಿಸ್ಟ್ ನಿಂದ ಇವತ್ತು ಪಾರಾಗೋಕೆ ಒಂದು ಸ್ಪೆಷಲ್ ಗೇಮ್ ಇಟ್ಟಿರ್ತಾರೆ ನಾಮಿನೇಷನ್ ಇಂದ ಪಾರಾಗೋಕೆ. ಸೊ ಅದ್ರಲ್ಲಿ ಯಾರು ಗೆಲ್ತಾರೆ ಅವರು ನಾಮಿನೇಷನ್ ಇಂದ ಆಚೆ ಬರ್ತಾರೆ. ಹತ್ತು ಜನರ ಪೈಕಿ ಯಾರಾದ್ರೂ ಒಬ್ರು ಆಚೆ ಬರ್ಬೋದು. ಸೊ ಇನ್ನುಳಿದಂತೆ ಇನ್ ಎಲ್ಲರೂ ಕೂಡ ನಾಮಿನೇಟ್ ಆಗಿದಾರಲ್ಲ, ಸೊ ಅವ್ರಿಗೆ ಒಂದು ಓಟ್ ಹಾಕುವ ಮೂಲಕ ಅವ್ರನ್ನ ಸೇವ್ ಮಾಡ್ಬೋದು. ಸೊ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂದ್ರೆ Chaitra Kundapura, ನಂತರದಲ್ಲಿ ಭವ್ಯ ಅವರು, ಮಾನಸ ಅವರು, ಯಮುನಾ ಶ್ರೀನಿಧಿ, ಶಿಶಿರ್ ಅವರು, ನಂತರ ಆ, ಜಗದೀಶ್ ಅವರು, ಹಂಸ ಅವರು. ಸೊ ಹೀಗೆ ಕಂಪ್ಲೀಟ್ ಆಗಿ ಹತ್ತು ಜನ ನಾಮಿನೇಟ್ ಆಗಿರೋದು. ಸೊ ಇಷ್ಟು ಜನರ ಪೈಕಿ ಯಾರು ಹೊರ ಹೋಗ್ತಾರೆ ಅಂತ ನೋಡೋದಾದ್ರೆ ಜಾಸ್ತಿ ವೋಟ್ಸ್ಗಳು ಸಿಗುತ್ತೆ ಚೈತ್ರ ಮತ್ತೆ ಜಗದೀಶ್ ಅವರಿಗೆ. ಕಡಿಮೆ ವೋಟ್ಸ್ಗಳು ಬಹುಶಃ ಆ ಭವ್ಯ ಅವರಿಗೆ ಸಿಗ್ಬೋದು, ಹಂಸ ಅವ್ರಿಗೆ ಕೂಡ ಸಿಗ್ಬೋದು. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಆಚೆ ಹೋಗ್ಬೋದು? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಾರ ಅಂದ್ರೆ ತುಂಬಾ ಚೆನ್ನಾಗಿ ಆರಂಭದಲ್ಲಿ ಜಗಳ ಎಲ್ಲವೂ ಕೂಡ ಕ್ರಿಯೇಟ್ ಆಗಿದೆ. ಅತಿ ಹೆಚ್ಚು ಟಿ ಆರ್ ಪಿ ಅನ್ನು ಸಹ ಪಡೆದುಕೊಳ್ತಿದೆ, ಎಲ್ರಿಗೂ ಕೂಡ ಇಷ್ಟವಾಗುತ್ತಿದೆ. ಸೊ ಒಂದು ಚೆನ್ನಾಗಿ ಎಲ್ಲರೂ ಆಟ ಆಡ್ತಿದ್ದಾರೆ. ನಾಮಿನೇಷನ್ ಡೈರೆಕ್ಟ್ ಆಗಿ ಆಗಿದ್ದು ಈಗ ಚೈತ್ರ ಅವರು. ಆದ್ರೆ ಚೈತ್ರ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆಯಲ್ಲ, ಸೊ ಹೀಗಾಗಿ ಅವರು ಬಚಾವಾಗೋದು ಗ್ಯಾರಂಟಿ. ಇನ್ನುಳಿದಂತೆ ಭವ್ಯ ಅವರಾಗಿರ್ಬೋದು, ಶಿಶಿರ್ ಅವರು, ಹಂಸ, ಬಹಳಷ್ಟು ರೀತಿಯಲ್ಲಿ ಮಾನಸ, ಸೊ ಇವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಟಫ್ ಆಗಿ ಆಡ್ಬೇಕಿದೆ ಮುಂದಿನ ದಿವಸಗಳಲ್ಲಿ. ಫಸ್ಟ್ನೇ ವಾರ ಆದಂತ ಕಾರಣ ಜನರಿಗೂ ಕೂಡ ಕನ್ಫ್ಯೂಸ್ ಇರುತ್ತೆ ಯಾರಿಗೆ ವೋಟ್ ಮಾಡೋದು ಹಾಗೆ ಹೀಗೆ ಅಂತ. ಸೊ ಆದ್ರೆ ಮಾನಸ ಮತ್ತೆ ಹಂಸ ಅವರಿಗೆ ಸ್ವಲ್ಪ ಕಡಿಮೆ ವೋಟ್ ಸಿಗುವಂತ ಸಾಧ್ಯತೆ ಇದ್ರೂ ಇರ್ಬೋದು.